ಆರಾಮ್ ಬನ್ನಿ ಗೆಳೆಯರೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ನೋಡಿ, ಮೈಸೂರು ಬೆಂಗಳೂರು ಮುಖ್ಯ ರಸ್ತೆ ಎಫ್ ಟಿ ಎಸ್ ಸರ್ಕಲ್ ಹತ್ರ ಎಫ್ ಟಿ ಎಸ್ ಸರ್ಕಲ್ ಹತ್ರ ಏನು ಕೆ ಬಿ ಸಂಬಂಧಪಟ್ಟಾಗೆ ಮರಗಳು ತೆರೀತಾ ಇದ್ದಾರೆ. ಇದನ್ನ ಒಂದು ಜನ ಇಲ್ಲದೇ ಇರೋ ಸಂದರ್ಭದಲ್ಲಿ ಇಲ್ಲ ವಾಹನಗಳಿಗೆ ಪರ್ಯಾಯ ವ್ಯವಸ್ಥೆ ಮಾಡಿ ತೆರಿಬೇಕು. ಆದರೆ ಏಕಾಏಕಿ ನೋಡಿ ಹನ್ನೆರಡು ಗಂಟೆ ಒಂದು ಗಂಟೆ ಆಗಿದೆ. ಈ ಸಂದರ್ಭದಲ್ಲಿ ತೆರೆದು ಬಂದು ತೆರಿತಾ ಇದ್ದಾರೆ. ವಾಹನ ಸವಾರರಿಗೆ, ಆಂಬುಲೆನ್ಸ್ಗಳಿಗೆ ಮತ್ತು ಬೇರೆ ಬೇರೆ ರೀತಿ ಎಲ್ಲಕ್ಕೂ ಸಮಸ್ಯೆಗಳಾಗ್ತಾ ಇರೋದ್ರಿಂದ ಈ ರೀತಿ ಮಾಡ್ತಾ ಇದ್ದಾರೆ. ಹೇಳೋರಿಲ್ಲ, ಕೇಳೋರಿಲ್ಲ. ಮೈಸೂರಿನಲ್ಲಿ ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ. ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ತುಂಬ ತೊಂದರೆ ಆಗ್ತಿದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಬೇಜವಾಬ್ದಾರಿ ತನದಿಂದ ನೋಡಿ ಎಷ್ಟೊಂದು ಗಾಡಿಗಳು ನಿಂತು ಎಲ್ಲಿಗೆ ಹೋಗ್ಬೇಕು, ಒಂದೇನಾದ್ರು ಒಂದು ಆಂಬುಲೆನ್ಸ್ ಬಂದು ನಿಂತ್ಕೊಂಡಾಗ ಎಷ್ಟು ಸಮಸ್ಯೆ ಆಗುತ್ತೆ. ಇದ್ರ ಬಗ್ಗೆ ಯಾರಿಗೂ ಕಿಂಚಿತ್ತು ಚಿಂತನೆ ಇಲ್ದಿರೋ ರೀತಿಲಿ ಜನಗಳು ಇರೋದು ಹಂಗೆ. ಸತ್ತ ಪ್ರಜೆಗಳು ಹುಚ್ಚು ಹುಚ್ಚು ಬಂದು ಕುಣಿಯೋದಕ್ಕೂ ರಾಜಕಾರಣಿಗಳು ಅಧಿಕಾರಿಗಳು ಮಾಡಬಾರ್ದು ಮಾಡೋದಕ್ಕೂ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಆಗ್ಬಾರ್ದು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸಿ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ. ನೋಡಿ, ಇದು ಮೈಸೂರು ಬೆಂಗಳೂರು ಮುಖ್ಯ ರಸ್ತೆ F T S circle L I C office ಹತ್ರ ರಾ ಬೆಳಗ್ಗೆ ಮಟ್ಟ ಮಧ್ಯಾಹ್ನದ ಹೊತ್ತು ಮರಗಳನ್ನ ಕಡಿತಾ ಇದ್ದಾರೆ ಕೆ ಬಿ ಅವರು. ಈಗ ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗಿತ್ತು, ಆಂಬುಲೆನ್ಸ್ಗಳು ಬಂದಿತ್ತು, ಆಂಬುಲೆನ್ಸ್ಗಳ ಜಾಗ ಇಲ್ದೇನೆ ನಮಗೆ ರೋಸೋಗಿ ಬೇಜಾರಾಗಿ ಚೆನ್ನಾಗಿ ಅವ್ರಿಗೆ ಮಂಗಳಾರತಿ ಮಾಡಿ ಕಳಿಸಿದ್ದೇವೆ. ಈಗ ಈ ರೀತಿ ಆದ್ರೆ ಎಷ್ಟೊತ್ತಲ್ಲಿ ಮಾಡಬೇಕು, ಯಾವ ಸಂದರ್ಭದಲ್ಲಿ ತೆರಿಬೇಕು, ಪಬ್ಲಿಕ್ಗೆ, ವಾಹನ ಸವಾರರಿಗೆ, ಆಂಬುಲೆನ್ಸ್ಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋ ಪರಿಜ್ಞಾನ ಇಲ್ಲದೆ ರಾ ಹಗಲೊತ್ತರಲ್ಲಿ ಒಳ್ಳೆ ಹಗಲು ದರೋಡೆಕೋರ ಮಾಡಿದಾಗ ಕದ್ದು ಮುಚ್ಚಿ ಬಂದ ರೀತಿ ತೆರೆಯೋದು ಅಕ್ಷಮ್ಯ ಅಪರಾಧ. ಇಂಥ ಕೆಲಸಗಳು ಗೊತ್ತಲ್ಲಿ ಮಾಡಬೇಕು. ಉರಿಯ ಬಿಸಿಲಲ್ಲಿ ಪಟ್ ಮಧ್ಯಾಹ್ನದ ಹೊತ್ತು ಈ ರೀತಿ ಮಾಡ್ತಾ ಇದ್ರೆ ಹೇಳೋರಿಲ್ಲ, ಕೇಳೋರಿಲ್ಲ. ಕೆ ಬಿ ಅಧಿಕಾರಿಗಳಿಗೆ ಮೇಲ್ಪಟ್ಟ ಅಧಿಕಾರಿಗಳು A double E A A E ಯಾರಿದ್ರೆ ಮೇಲ್ಪಟ್ಟ ಉನ್ನತ ಅಧಿಕಾರಿಗಳು ಅವ್ರು ಒಳ್ಳೆ ಮಾರ್ಗದರ್ಶನ ಕೊಟ್ಟು ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದಾಗೆ ಕೆಲಸ ಮಾಡ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಬಿದ್ದು ಅವನಿಗೆ ಏಟಾಗಿ ನೋಡಿ ಈಗ ಹಾಸ್ಪಿಟ್ಲ್ಗೆ ಹೋಗಿ ಬಂದಿದ್ದಾರೆ. ಈ ರೀತಿ ಆದ್ರೆ ಸಾರ್ವಜನಿಕರಿಗೆ ಈ ರೀತಿ ತೊಂದರೆ ಕೊಟ್ರೆ ನೀವು ಅಧಿಕಾರದಲ್ಲಿದ್ದು ವೇಸ್ಟ್ ವೇಸ್ಟ್ ತುಂಬಾ ಅನ್ಯಾಯ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಈ ಒಂದು ಘಟನೆಯನ್ನು ಉಗ್ರವಾಗಿ ಖಂಡಿಸಿ ನಮ್ಮ ಆಕ್ರೋಶವನ್ನು ಹೊರಹಾಕ್ತೇವೆ. ಜೈ ಕರುಣಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಮಸ್ಕಾರ, ಧನ್ಯವಾದಗಳು.